Audio Jungle.
ರಾಜ್ಯ ಸರ್ಕಾರದ ಗ್ಯಾರಂಟಿಗಳಿಂದ ರಾಜ್ಯದಲ್ಲಿ ಅಭಿವೃದ್ಧಿ ಶೂನ್ಯವಾಗಿದೆ ಎಂದು ವಿಧಾನ ಪರಿಷತ್ ಸದಸ್ಯ ಸೂರಜ್ ರೇವಣ್ಣ ಹೇಳಿದರು.
ತಾಲೂಕಿನ ಹೆತ್ತೂರು ಹೋಬಳಿಯ ವಿವಿಧ ಗ್ರಾಮಗಳಲ್ಲಿ ಅಭಿವೃದ್ಧಿ ಕಾರ್ಯಗಳಿಗೆ ಗುದ್ದಲಿ ಪೂಜೆ ನೆರವೇರಿಸಿದ ನಂತರ ಮಾತನಾಡಿ, ಈ ಹಿಂದೆ ಸಾಕಷ್ಟು ಬಾರಿ ಈ ಭಾಗಕ್ಕೆ ಆಗಮಿಸಿ ಜನರಿಂದ ಅಹವಾಲುಗಳನ್ನು ಸ್ವೀಕರಿಸಿದ್ದೇನೆ. ವಿಧಾನ ಪರಿಷತ್ ಸದಸ್ಯನಾಗಿರುವುದರಿಂದ ನನಗೆ ಬರುವ ಅನುದಾನ ಕಡಿಮೆ. ಆದರೂ ಸಹ ಸಾಕಷ್ಟು ಅನುದಾನವನ್ನು ಈ ಭಾಗದ ದೇವಸ್ಥಾನಗಳು, ಸಮುದಾಯ ಭವನಗಳ ಮತ್ತು ರಸ್ತೆಗಳ ಅಭಿವೃದ್ಧಿಗೆ ಕೊಟ್ಟಿದ್ದೇನೆ. ಬೇರೆ ವಿಧಾನ ಪರಿಷತ್ ಸದಸ್ಯರಿಂದ ಸಹ ಹಣ ಕೊಡಿಸಲು ಶ್ರಮಿಸುತ್ತೇನೆ. ಇದು ಗ್ಯಾರಂಟಿಗಳ ಕಾಲವಾಗಿದ್ದರಿಂದ ಇದಕ್ಕೆ ಅಭಿವೃದ್ಧಿ ಕಾರ್ಯಗಳಿಗೆ ಹಣ ದೊರಕುತ್ತಿಲ್ಲ. ಮಹಿಳೆಯರಿಗೆ 2000 ರು ಹಣ ನೀಡಲಾಗುತ್ತಿದ್ದು, ಇದು ಸಹ ಎಲ್ಲರಿಗೂ ದೊರೆಯುತ್ತಿಲ್ಲ. ಜನರು ಯಾವುದೇ ಭಾಗ್ಯಗಳನ್ನು ಕೇಳದಿದ್ದರೂ ಸಹ ವೋಟ್ ಬ್ಯಾಂಕಿಗಾಗಿ ಗ್ಯಾರಂಟಿ ಯೋಜನೆಗಳನ್ನು ಅನುಷ್ಠಾನ ಮಾಡಲಾಗಿದೆ. ಕೇವಲ ಅನ್ನಭಾಗ್ಯ ಮಾತ್ರ ಅವಶ್ಯಕತೆ ಇತ್ತು, ಏಕೆಂದರೆ ಇದು ಕೂಲಿ ಕಾರ್ಮಿಕರಿಗೆ, ಬಡವರಿಗೆ ಅನುಕೂಲವಾಗುತ್ತದೆ. ಅನುದಾನಗಳ ಅಭಾವ ತುಂಬಾ ಇದ್ದು, ಈ ಹಿನ್ನೆಲೆಯಲ್ಲಿ ನಾನು ಎಲ್ಲ ಅಭಿವೃದ್ಧಿ ಕಾರ್ಯಗಳಿಗೆ ಹಣ ಕೊಡುತ್ತೇನೆ ಎಂದು ಹೇಳುವುದಿಲ್ಲ. ಮುಂದಿನ ಮೇ ನಂತರ ಸರ್ಕಾರದ ಅನುದಾನ ಬಿಡುಗಡೆಯಾಗುವುದರಿಂದ ಅದರಲ್ಲಿ ಎಲ್ಲ ಅಭಿವೃದ್ಧಿ ಕಾರ್ಯಗಳಿಗೆ ಸಾಧ್ಯವಾದಷ್ಟು ನೀಡುತ್ತೇನೆ. ಇಡೀ ಜಿಲ್ಲೆಗೆ ನಾನು ಅನುದಾನ ಹಂಚಬೇಕಾಗಿತ್ತು, ಆದರೂ ಸಹ ತಾಲೂಕಿನಲ್ಲಿ ನಾನು ಶಕ್ತಿ ಮೀರಿ ಅನುದಾನ ನೀಡಲು ಶ್ರಮಿಸುತ್ತೇನೆ ಮತ್ತು ದೇವೇಗೌಡರ ಬಳಿ ಮಾತನಾಡಿ ರಾಜ್ಯಸಭಾ ಸದಸ್ಯರ ಅನುದಾನವನ್ನು ಕೇವಲ ಅಭಿವೃದ್ಧಿ ಕಾರ್ಯಗಳಿಗೆ ಬಿಡುಗಡೆ ಮಾಡಿಸುತ್ತೇನೆ ಎಂದರು. ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯೆ ಉಜ್ಮಾ ರುಜ್ವಿ ಮಾತನಾಡಿ, ನಾನು ಪ್ರಪ್ರಥಮ ಬಾರಿಗೆ ಜಿಲ್ಲಾ ಪಂಚಾಯತ್ ಸದಸ್ಯಳಾಗಿ ಆಯ್ಕೆಯಾದಾಗ ಮರಗತ್ತೂರು ಗ್ರಾಮಸ್ಥರ ಬೇಡಿಕೆಯಂತೆ ಎತ್ತಿನಹೊಳೆ ಯೋಜನೆಯಲ್ಲಿ ಮಾನ್ಯ ರೇವಣ್ಣನವರಿಗೆ ಮನವಿ ಮಾಡಿ ಸುಮಾರು 2 ಕೋಟಿ ಹಣ ರಸ್ತೆಗೆ ಬಿಡುಗಡೆ ಮಾಡಿಸಿದ್ದೆ. ಸೂರಜ್ ರೇವಣ್ಣನವರು ತಮ್ಮ ಶಕ್ತಿ ಮೀರಿ ಕೆಲಸ ಮಾಡುತ್ತಿದ್ದಾರೆ. ಸರ್ಕಾರ ಅನುದಾನ ಬಿಡುಗಡೆ ಮಾಡಿದರೆ ನಮ್ಮ ಕ್ಷೇತ್ರಕ್ಕೆ ಹೆಚ್ಚಿನ ಅನುದಾನ ಬಿಡುಗಡೆ ಮಾಡುವುದರಲ್ಲಿ ಅನುಮಾನವಿಲ್ಲ ಎಂದರು.
ವಿಧಾನ ಪರಿಷತ್ ಸದಸ್ಯರಾದಂಥ ಸ್ವರೂಪ್ ರೇವಣ್ಣ ಅವರು ಇವತ್ತು ಸರೋಜ್ ರೇವಣ್ಣ ಅವರು ಬಂದಿದ್ದಾರೆ. ಇವತ್ತು ಬಂದಿದ್ದ ಉದ್ದೇಶ ಅಂದರೆ ನಮ್ಮ ಈ ದೇವಸ್ಥಾನಕ್ಕೆ ಒಂದು 2 ಲಕ್ಷ ರೂಪಾಯಿ ಅನುದಾನವನ್ನು ಕೊಟ್ಟಿದ್ದಾರೆ. ಮೊದಲು ನಮ್ಮ ರೇವಣ್ಣ ಸಾಹೇಬ್ರ ಅದು PW ಗ್ರ್ಯಾಂಟ್ನಲ್ಲಿ ಈ ದೇವಸ್ಥಾನದಲ್ಲಿ ಕಾಂಕ್ರೀಟ್ ರೋಡ್ ಮಾಡಿದ್ವಿ. ಅವರು ಕೂಡ ಇಲ್ಲಿ ಸಹಕಾರ ಮಾಡಿ ಕೊಟ್ಟಿದ್ದರು ಮೊದಲು ಗ್ರ್ಯಾಂಟ್ನ. ಆಮೇಲೆ ನಮ್ಮ MLA ಅವರು ಇಲ್ಲಿ ಕಾಂಪೌಂಡಿಗೆ ಕೊಟ್ಟಿದ್ದರು. ಆಮೇಲೆ ಅವರು ವೈಯಕ್ತಿಕ ನಮ್ಮ ಗ್ರಾನೈಟಿಗೆಲ್ಲ ಕೊಟ್ಟಿದ್ರು. ಅವ್ರಿಗೂ ಕೂಡ ನೆನೆಸ್ಕೋಬೇಕಾಗುತ್ತೆ ಈ ಸಂದರ್ಭದಲ್ಲಿ. ಇವರು MLC ಗ್ರ್ಯಾಂಟಲ್ಲಿ ಮೊದಲನೇದಾಗಿ ನಮ್ಮೂರಿಗೆ ಒಂದು 2 ಲಕ್ಷ ರೂಪಾಯಿ ದುಡ್ಡು ಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಊರಿನ ಪರವಾಗಿ, ಎಲ್ಲ ಗ್ರಾಮಸ್ಥರ ಪರವಾಗಿ ಸ್ವಾಗತವನ್ನು.
ನಾನು ಬಂದಾಗ ನನ್ನ ಗಮನಕ್ಕೆ ತಂದಿದ್ದಾರೆ. ಅದರಲ್ಲಿ 10ಕ್ಕೆ 8ರಿಂದ 9 ಭಾಗನಾರು ಪೂರೈಸೋಕ್ಕೆ ನನ್ನ ಕೈಲಾದ ಕೆಲಸ ನಾವು ಮಾಡಿದ್ದೀವಿ.
ಸಮುದಾಯ ಭವನದೊಂದು.
ನಂದೊಬ್ಬಂದೇ ಅಂತಲ್ಲ, ದೇವೇಗೌಡರ ಅನುದಾನ ಆಗ್ಬೋದು ಅಥವಾ ಬೇರೆ MLCಗಳ ಅನುದಾನ ಆಗ್ಬೋದು. ಇನ್ನು ಜಿಲ್ಲಾ ಪಂಚಾಯತಿ ಈಗ ಮೆಂಬರ್ಗಳು ಯಾರೂ ಇಲ್ಲ, ಅದರಿಂದ ಆ ಅನುದಾನಗಳು ಸ್ವಲ್ಪ ನಮಗೆ ಒದಗಿಸ್ತಾರೆ. ಅದರಲ್ಲೂ ಕೂಡ ಯಾವ್ಯಾವ ರೀತಿ ಅವಕಾಶ ಮಾಡೋಕ್ಕಾಗುತ್ತೋ ಎಲ್ಲ ತಾಲೂಕುಗಳಿಗೂ ಮಾಡ್ತೀವಿ. ಬಟ್ ನಿಮ್ಮ ತಾಲೂಕು ಸ್ವಲ್ಪ ವಿಶೇಷವಾಗಿ ಆದ್ಯತೆ ಕೊಟ್ಟು ಮಾಡ್ತಾಯಿದ್ದೀವಿ. ಇದ್ರ ಜೊತೆಗೆ ಇನ್ನು ಈಗ ಏನು ದೇವಸ್ಥಾನಗಳ ಜೀರ್ಣೋದ್ಧಾರಕ್ಕೆ ಅಂತ ನೀವು ಕೆಲವು ಅರ್ಜಿಗಳು ಕೊಡ್ತಾ ಇದ್ದೀರಾ, ಅದನ್ನು ದಯಮಾಡಿ ನಿಮ್ಮಲ್ಲಿ, ಯಾಕೆ ನಾನು ಸುಳ್ಳು ಹೇಳೋಕ್ಕೆ ಇಷ್ಟಪಡಲ್ಲ.
ಬಂದೆ ಬಂದೆ ಬಂದೆ. ಇದು ರಾಮೇಶ್ವರ ಸ್ವಾಮಿ ದೇವಸ್ಥಾನ, ಉಚ್ಚಂಗಿದು ರಾಮೇಶ್ವರ ಸ್ವಾಮಿ ದೇವಸ್ಥಾನದ ಒಂದು ಕೂಡ ನನ್ನ ಗಮನಕ್ಕೆ ತಂದಿದ್ದಾರೆ. ಒಂದು ಮೇ ಕಳೀಲಿ, ಮೇ ಕಳೆದ ನಂತರ ನಂದು ಕೂಡ ಹೊಸ ಅನುದಾನ ಬರುತ್ತೆ. ಯಾಕೆಂದ್ರೆ 2 ಕೋಟಿ ರೂಪಾಯಿ ಇವತ್ತು ಎಲ್ಲ ತಾಲೂಕುಗಳಲ್ಲೂ ನಮಗೆ ಕೇಳ್ತಾರೆ.
ಅದೇ ನಮ್ದು ಅದೇ
ಕೋಮಲ್ಲಿ ಕೊಟ್ಟಿದೀಯಾ?
ನಾವು ಗೊತ್ತಾಯ್ತು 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 ಗೊತ್ತಾಯ್ತು, ಸೇರಿಸ್ಕೊಡ್ತೀನಿ ಸೇರಿಸ್ಕೊಡ್ತೀನಿ.
ಬಾವಳಿದೊಂದು ಬಾಕಿ ಇದೆ.
ಆಮೇಲೆ ನಾನು ಒಂದ್ಸರಿ ಮಾತು ಕೊಟ್ಟ ಮೇಲೆ ಮಾಡ್ತೀನಿ. ಯಾಕೆ ಇಲ್ಲ ಅಂದ್ರೆ ಇಲ್ಲ ಅಂತ ನೇರವಾಗಿ ಹೇಳೋಗ್ಬಿಡ್ತೀನಿ ನಾನು. ಯಾಕೆಂದರೆ ಮತ್ತೆ ನಿಮ್ಮ ಹತ್ರ ಬರಬೇಕು. ನನಗೆ ಸುಳ್ಳು ಹೇಳಿ ಮತ್ತು ಇವೆಲ್ಲ ನಮಗೆ ಆ ಸುಳ್ಳು ಬಳ್ಳು ಆಶ್ವಾಸನೆ ಕೊಟ್ಟು ಭರವಸೆಗಳು ಕೊಟ್ಟು ಹೋಗೋಂಥ ಸಂಪ್ರದಾಯ ನಮ್ಮ ತಂದೆ ಹೇಳ್ಕೊಟ್ಟಿಲ್ಲ. ಕೆಲಸ ಮಾಡೋದು ಹೇಳ್ಕೊಟ್ಟಿದ್ದಾರೆ. ನನಗೆ ಈ ಮೈಕ್ ಇಟ್ಕೊಂಡು ಪುಕ್ಸಾಟೆ ಪಬ್ಲಿಸಿಟಿ ತಗೊಳ್ಳೋ ಅಭ್ಯಾಸ ಇಲ್ಲ. ಇಲ್ಲಿ ಇಷ್ಟು ಹೇಳ್ತಾ, ಪಾಪ ನೀವೆಲ್ಲ ಕಾರ್ಯಕ್ರಮ ಇಷ್ಟು ಇದು ಒಳ್ಳೆ ರೀತಿಯಲ್ಲಿ ಶಾಮಿಯಾನ ಹಾಕಿ ಮಾಡಿದ್ದೀರಾ. ನಿಮ್ಮೆಲ್ಲರಿಗೂ ಅಭಿನಂದನೆ ಸಲ್ಲಿಸ್ತಾ.
ಕಾಮಗಾರಿಗೂ ನಾ ಇನ್ನೂ ಸಹಕಾರ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಒಂದು ವರ್ಷ ಆಗಿದೆ ಗಂಗಾ ಭಾಗ್ಯ ಇದೆಲ್ಲ.
ಮುಂದೆ ಇನ್ನೂ ಇಲ್ಲಿಗೆ ಪೂಜೆಗೆ ಕಮಿಟಿಯಿಂದ ಬನ್ನಿ. ಅವತ್ತು ತುಂಬಾ ಬೃಂಜೆ ಒಂದು ಇದು ಆಗತ್ತೆ, ಪೂಜೆ ಎಲ್ಲ ತುಂಬಾ ಚೆನ್ನಾಗಾಗತ್ತೆ. ಅವತ್ತು ತಾವು ಬಂದು ಪೂಜೆಗೆ ಭಾಗಿಯಾದ್ರೆ ಅದರದ್ದು ಮಹತ್ವ ಅವತ್ತು ಗೊತ್ತಾಗುತ್ತೆ. ಯಾಕಂದ್ರೆ ಅವತ್ತು ಪೂಜೆ ಎಲ್ಲ ತುಂಬಾ ಚೆನ್ನಾಗಿರತ್ತೆ. ಇದು ಬಾರಿ
ಡೇಟ್ ಫಿಕ್ಸ್ ಆಗಿದೆ ಅಲ್ವಾ?
ನನಗೆ ಫಸ್ಟು ಸರ್ ಟಿಕೆಟ್ ಅನೌನ್ಸ್ ಆದಾಗ ಜಿಲ್ಲಾ ಪಂಚಾಯತ್ದು ಇಲ್ಲಿಗೆ ದೇವಸ್ಥಾನಕ್ಕೆ ಬಂದಿದ್ದೆ ನಾನು.
ಇಲ್ಲಿ ಫಸ್ಟ್ ಪೂಜೆ ಮಾಡ್ಕೊಂಡು ಹೋಗಿ, ಫಸ್ಟ್ ಪೂಜೆ ಮಾಡ್ಕೊಂಡು ಹೋಗಿ.
ಆಗ ಇಲ್ಲಿಗೆ ಕಮಿಟಿಯಲ್ಲಿ ಎಲ್ಲ ಕೇಳ್ಕೊಂಡಿದ್ರು, ಏನಾದರೂ ನೀವು ಜಿಲ್ಲಾ ಪಂಚಾಯತ್ ಆದರೆ ನಮ್ಗೆ ಏನು ಸಹಾಯ ಮಾಡ್ತೀರ ನೋಡೋಣ, ನಮ್ಗೆ ಈಗ ಫಸ್ಟ್ ಎಂಟ್ರಿ ಆಗ್ತಿರೋದು, ಏನು ಆಗತ್ತೆ ಕೈಯಲ್ಲಿ ಅದನ್ನು ನಾನು ಮಾಡ್ತೀನಿ ಅಂತ. ಯಾವಾಗ ಎತ್ತಿನಹೊಳೆದು ಲಿಸ್ಟ್ ಮಾಡಿದೆ, ಅದು ಅವಾಗ ಈ ದೇವಸ್ಥಾನಕ್ಕೆ ಫಸ್ಟ್ ರೋಡು ಸೇರಿಸಿದ್ ನಾವು. 2 ಕೋಟಿ ರೋಡು ಇಲ್ಲಿಗೆ.
ಈ ಸಂದರ್ಭದಲ್ಲಿ ಕರಗೂರು, ಗುದ್ದು, ಬಾಣಗೆರೆ ಗ್ರಾಮಗಳ ವಿವಿಧ ದೇವಸ್ಥಾನಗಳಿಗೆ ಅನುದಾನ ನೀಡಿದ ಹಿನ್ನೆಲೆಯಲ್ಲಿ ಭೇಟಿ ನೀಡಿದರು. ಈ ಸಂದರ್ಭದಲ್ಲಿ ಎಪಿಎಂಸಿ ಮಾಜಿ ಅಧ್ಯಕ್ಷ ಕವನ್ಗೌಡ, ಪುರಸಭಾ ಸದಸ್ಯ ಪ್ರಜ್ವಲ್, ಟಿಎಪಿಸಿಎಂಎಸ್ ಸದಸ್ಯ ಕರಗೂರು ರಮೇಶ್, ಜೆಡಿಎಸ್ ಮುಖಂಡರಾದ ಹಾಡ್ಯ ಸುದರ್ಶನ್, ಅರವಿಂದ್ ಬಿಳಿಸಾರೆ, ಸುಧೀರ್ ಚಿಂಪು ಮತ್ತಿತರರು ಹಾಜರಿದ್ದರು. MB Umesh, TV 46 Malenadu news, Sakleshpur.